ಹಾಯ್ ಎಲ್ಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತು ಚಾನಲ್ಗೆ ಹೊಸ ಲೋಗೋವನ್ನು ಅಪ್ಡೇಟ್ ಮಾಡಲಾಗಿದೆ. ಮತ್ತು ಕನ್ಫ್ಯೂಸ್ ಆಗಬೇಡಿ, ಇದು ಯಾವುದೋ ಬೇರೆ ಚಾನಲ್ ಅಂತ. ಲೋಗೋ ಆಲ್ರೆಡಿ ಬೆಳಗ್ಗೆ ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಕೂಡ ಹಾಕಿದ್ದೆ. ಆ್ಯಂಡ್ ಅಗೇನ್ ನಿಮಗೆ ಗೊತ್ತಿರೋ ವಿಚಾರ ಅಂತಂದರೆ ಕೆ ಪಿ ಎಸ್ ಸಿದು ಇವತ್ತು ಬೆಳಿಗ್ಗೆ ವಿಜಯವಾಣಿ ಪತ್ರಿಕೆಯಲ್ಲಿ ಒಂದು ವರದಿ ಬಂದಿತ್ತು. ಆ ವರದಿ ಆದಮೇಲೆ ಎಲ್ಲ ಕಡೆ ಕೂಡ ಅದು ಡಿಸ್ಕಷನ್ನು. ಏನು ಎರಡು ದಿನದ ಹಿಂದೆ ಹೋರಾಟ ಆಯಿತು. ಹೋರಾಟ ಆದಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಈ ವಿಷಯವನ್ನು ನಾನು ಒಂದು ಎರಡು ದಿನ ಸಮಯಾವಕಾಶವನ್ನು ತೆಗೆದುಕೊಂಡು ಏನು ಮಾಡಬೇಕು, ಕೆ ಎಸ್ ಮರುಪರೀಕ್ಷೆಯಲ್ಲಿ ಆಗಿರುವಂಥ ಒಂದು ಸಮಸ್ಯೆ ಏನಿದೆ, ಸೊ ಅದನ್ನು ಬಗೆಹರಿಸೋದಕ್ಕೆ ಯಾವ ರೀತಿ ಕ್ರಮವನ್ನು ತೆಗೆದುಕೊಳ್ಬೇಕು ಅನ್ನೋದನ್ನು ಡಿಸ್ಕಷನ್ ಮಾಡಿ ಹೇಳ್ತೀನಿ ಅಂತ ಹೇಳಿದರು. ಯಾರಿಗೆ? ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡರು ಏನು ಹೋರಾಟದ ಒಂದು ನೇತೃತ್ವವನ್ನು ವಹಿಸಿಕೊಂಡು ಅಭ್ಯರ್ಥಿಗಳ ಪರವಾಗಿ ನಿಂತ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳ ಬಳಿ ಹೋಗಿದ್ದರು ಅವರಿಗೆ. ಅದಾದ ಮೇಲೆ ಇವತ್ತು ಪತ್ರಿಕೆಯಲ್ಲಿ ಬಂದಿದ್ದು ರೇಷಿಯೋ ಇನ್ಕ್ರೀಸ್ ಮಾಡ್ತಾರಂತೆ, ಒನ್ ರೇಷಿಯೋ ಟ್ವೆಂಟಿ ಆಗುತ್ತಾ ಅಥವಾ ಇಲ್ವಾ, ಹೆಚ್ಚು ಮಾಡ್ತಾರಾ ಏನೋ ಅನ್ನೋ ಒಂದು ಒಂದು ವಿಷಯ. ಸೊ ಆ ವಿಷಯದ ಮೇಲೆ ತುಂಬ ಡಿಸ್ಕಷನ್ ಕೂಡ ನಡೀತಾ ಇದೆ. ಒಂದಂತೂ ಸ್ಪಷ್ಟವಾಗಿ ನಾನು ಹೇಳ್ಬಿಡ್ತೀನಿ, ಯಾರಿಗೂ ಕೂಡ ಈ ರೇಷಿಯೋ ಹೆಚ್ಚಿಗೆ ಮಾಡೋದು ಅದು ಯಾವುದು ಬೇಕಾಗಿಲ್ಲ, ಅದು ನೀಡ್ ಕೂಡ ಇಲ್ಲ. ಅದನ್ನು ಮಾಡೋದ್ರಿಂದ ಯಾವುದೇ ಸಮಸ್ಯೆ ಕೂಡ ಬಗೆಹರಿಯಲ್ಲ. ಈಗ ಆಗಿರೋ ಸಮಸ್ಯೆ ಏನು, ಪ್ರಶ್ನೆ ಪತ್ರಿಕೆಯಲ್ಲಿ ಕನ್ನಡ ಒಂದು ಪ್ರಶ್ನೆಗಳ ಲೋಪದೋಷ, ಸೊ ಅದು ಟ್ರಾನ್ಸ್ಲೇಷನ್ ಎರರ್, ಅದು ಮಾಡಿರೋರು ಯಾರು? ಕೆ ಪಿ ಎಸ್ ಸಿ, ಆಯಿತಾ. ಹಾಗೇನು ಅದರ ಜೊತೆ ಕೆಲವೊಂದಿಷ್ಟು ಕಡೆ ಒ ಎಮ್ ಆರ್ ವಿಷಯದಲ್ಲೂ ಕೂಡ ತಪ್ಪು ತಪ್ಪಾಗಿ ಒ ಎಮ್ ಆರ್ ಸಂಖ್ಯೆಗಳು ಬಂದು ಅಲ್ಲಿ ಸಮಸ್ಯೆ ಆಗಿದೆ ಕೆಲವೊಂದು ಜಿಲ್ಲೆಗಳು. ಒಟ್ಟಾರೆಯಾಗಿ ಟೋಟಲ್ ಆಗಿ ಹೇಳಬೇಕಂದ್ರೆ ಒಂದು ಸ್ಕ್ಯಾಮ್ ಮಾಡೋಕ್ಕೆ ಹೊರಟಿದ್ರು. ಬಟ್ ಅದೇನೋ ಒಂದು ರೀತಿಯಾಗಿ ಗೊತ್ತಾಗಿ ಅಭ್ಯರ್ಥಿಗಳೆಲ್ಲರಿಗೂ ಕೂಡ ಅಗೇನ್ ಮರುಪರೀಕ್ಷೆ ಆದರೂ ಕೂಡ ಮತ್ತೆ ಅದೇ ತಪ್ಪನ್ನು ಮಾಡಿದ್ರು ಅವರು. ಈ ಹಿಂದೆ ಭಾಷಾಂತರ ದೋಷ ಆಗಿದ್ದಕ್ಕೆ ಮರುಪರೀಕ್ಷೆಗೆ ಆದೇಶ ಆಗಿತ್ತು, ಬಟ್ ಅದನ್ನು ಮತ್ತೆ ಕೂಡ ಅದೇ ಸಮಸ್ಯೆ ಆಯಿತು. ಈಗ ರೇಷಿಯೋ ಇನ್ಕ್ರೀಸ್ ಮಾಡಿ ಅಥವಾ ಮೇನ್ಸ್ಗೆ ಅವಕಾಶ ಕೊಡೋದು ಇದರಿಂದ ಯಾವುದೇ ಸಮಸ್ಯೆ ಬಗೆಹರಿಯಲ್ಲ. ನಮಗೆ ನೇರವಾಗಿ ಬೇಕಾಗಿರೋದು ಒಂದು ಪ್ರತಿಭಟನೆಯಲ್ಲಿದ್ದಂಥ ಪ್ರಮುಖ ಬೇಡಿಕೆ ಮರು ಅಧಿಸೂಚನೆ ಆಗಬೇಕು ಅನ್ನೋದು, ರೀನೋಟಿಫಿಕೇಷನ್ ಆಗಬೇಕು. ರೀನೋಟಿಫಿಕೇಷನ್ ಆಗೋದು ಕೂಡ ಅಷ್ಟು ಸುಲಭದ ಒಂದು ವಿಷಯ ಅಂತಂದರೆ ಅದು ಮುಖ್ಯಮಂತ್ರಿಗಳ ಕೈಯಲ್ಲಿದೆ. ಆ ವಿಷಯವನ್ನು ಸಂಪುಟದಲ್ಲಿ ಇಟ್ಟು ಆ ಒಂದು ಕ್ಯಾಬಿನೆಟ್ ಡಿಸ್ಕಷನ್ ಮಾಡಿ ಅದನ್ನು ಅವರು ಮಾಡ್ಬೋದು. ಇವತ್ತು ಆಲ್ರೆಡಿ ಒಂದು ಮೀಟಿಂಗ್ ಕೂಡ ಇತ್ತು. ಮೀಟಿಂಗ್ ಬಗ್ಗೆ ಇನ್ನೂ ಯಾವುದೇ ಮಾಹಿತಿ ಬಂದಿಲ್ಲ ಬಂದಿಲ್ಲ ಅನ್ನೋದಕ್ಕಿಂತ ನನಗೆ ಆ ಬಗ್ಗೆ ಮಾಹಿತಿ ಇಲ್ಲ. ಸೊ ಬಟ್ ರೇಷಿಯೋ ಇನ್ಕ್ರೀಸ್ ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ಅದು ಮಾಡಿದರೂ ಕೂಡ ಅದು ಸಮಂಜಸ ಆಗಲ್ಲ. ಕಾರಣ, ಈ ಹಿಂದೆ ಕೂಡ ಆಂಧ್ರ ಪ್ರದೇಶ ಮತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ ಇದೇ ರೀತಿ ಆದಾಗ ಸರ್ವಿಸ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಒಂದು ಪರೀಕ್ಷೆ ವಿಚಾರದಲ್ಲಿ ರೇಷಿಯೋ ಇನ್ಕ್ರೀಸ್ ಮಾಡಿದಾಗ ಅದನ್ನು ಪ್ರಶ್ನಿಸಿ ಮತ್ತೆ ಅಭ್ಯರ್ಥಿಗಳು ಕೋರ್ಟ್ಗೆ ಹೋಗ್ತಾರೆ. ಸೊ ಅದು ಅಲ್ಲಿ ಕೋರ್ಟಲ್ಲಿ ವ್ಯಾಲಿಡ್ ಆಗಲ್ಲ. ಕಾರಣ, ಸುಪ್ರೀಂ ಕೋರ್ಟ್ನ ಒಂದು ಆರ್ಡರ್ ಇದೆ. ಆ ಆರ್ಡ್ರಲ್ಲಿ ಏನಿದೆ ಅಂತಂದರೆ ಯಾವುದೇ ಕಾರಣಕ್ಕೂ ಪರೀಕ್ಷೆಯ ಆರಂಭದಲ್ಲಿ ಏನು ನಾವು ಇನ್ಸ್ಟ್ರಕ್ಷನ್ ಅಥವಾ ಏನು ಫಾಲೋ ಅಪ್ ಮಾಡಿರ್ತೀವಿ ಅದನ್ನು ಪರೀಕ್ಷೆ ಮುಗಿದು ಫಲಿತಾಂಶದವರೆಗೂ ಕೂಡ ಫಾಲೋ ಅಪ್ ಮಾಡಬೇಕಾಗತ್ತೆ. ಸೊ ನಡುವೆ ಪರೀಕ್ಷೆಯ ವಿಧಾನವಾಗಿರ್ಬೋದು, ಕ್ರಮಗಳನ್ನು ಅನುಸರಿಸುವ ಕ್ರಮಗಳನ್ನು ಬದಲಾವಣೆ ಮಾಡುವಂಥ ಒಂದು ಪ್ರಸಂಗ ಬರಬಾರ್ದು. ಅದನ್ನು ಅಕ್ಸೆಪ್ಟ್ ಕೂಡ ನ್ಯಾಯಾಲಯದಲ್ಲಿ ಮಾಡೋದಿಲ್ಲ. ಆ್ಯಂಡ್ ಕೆ ಎ ಟಿಯಲ್ಲೂ ಕೂಡ ಅಷ್ಟೇ. ಈಗ ಆಲ್ರೆಡಿ ನಮ್ಮ ಅಕ್ಷರ ತಂಡದ ಶ್ರೀಕೃಷ್ಣ ಅವರಾಗಿರ್ಬೋದು, ಸಂತೋಷ್ ಮರ್ರವರು ಏನೊಂದು ಕೆ ಎ ಟಿಯಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ ಕಾನೂನಾತ್ಮಕವಾಗಿ. ಸೊ ಅದು ಇಪ್ಪತ್ತೈದನೇ ತಾರೀಕುವರೆಗೂ ಒಂದು ತಾತ್ಕಾಲಿಕ ತಡೆ ಕೆ ಪಿ ಎಸ್ ಸಿ ಒಂದು ಪ್ರೊಸೆಸ್ಗೆ ನೀಡಲಾಗಿದೆ. ವಿಶೇಷವಾಗಿ ಮುಖ್ಯ ಪರೀಕ್ಷೆ ಅರ್ಜಿ ಏನು ಈಗ ಆಲ್ರೆಡಿ ಅಪ್ಲಿಕೇಶನ್ ಕರೆದಿದ್ರು, ಸೊ ಅದು ಯಾವುದನ್ನು ಕೂಡ ನೀವು ಮುಂದುವರಿಸುವಂತಿಲ್ಲ ಅಂತ ಕೆ ಎ ಟಿ ನ್ಯಾಯಾಲಯದಲ್ಲಿ ತುಂಬ ಸೀರಿಯಸ್ ಆಗಿ ನ್ಯಾಯಾಧೀಶರು ಕೆ ಪಿ ಎಸ್ ಸಿಗೆ ವಾರ್ನ್ ಮಾಡಿದ್ದಾರೆ. ಇಪ್ಪತ್ತೈದನೇ ತಾರೀಕು ಮತ್ತೊಂದು ಹಿಯರಿಂಗ್ ಇದೆ. ಸೊ ಇಪ್ಪತ್ತೈದಕ್ಕೆ ಏನಾಗುತ್ತೆ ಅವತ್ತೊಂದು ಫೈನಲ್ ಡಿಸಿಷನ್ಗೆ ನಿಮಗೆ ಒಂದು ಕೊನೆಯ ಅಂತಿಮವಾದಂಥ ಒಂದು ನಿರ್ಧಾರ ಪ್ರಕಟ ಆಗುತ್ತೆ. ಸೊ ಹಾಗಂತ ರೇಷಿಯೋ ಇನ್ಕ್ರೀಸ್ ಬಗ್ಗೆ ಅದರ ಬಗ್ಗೆ ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಅದಾದರೂ ಕೂಡ ಪಾಸಿಬಿಲಿಟೀಸ್ ಇಲ್ಲ. ಆ್ಯಂಡ್ ಒಟ್ಟಾರೆ ಈ ನೋಟಿಫಿಕೇಷನ್ ಗೊಂದಲದಿಂದನೇ ಕೂಡಿದೆ. ಆದ್ದರಿಂದ ಈ ಗೊಂದಲಾತ್ಮಕವಾದಂಥ ಅಧಿಸೂಚನೆಯನ್ನು ಹಿಂಪಡೆದ್ರೆ ಕೆ ಪಿ ಎಸ್ ಸಿಗೂ ಒಳ್ಳೆಯದು, ಸರ್ಕಾರಕ್ಕೂ ಕೂಡ ಒಳ್ಳೆಯದು. ಇಲ್ಲ ಅಂತಂದರೆ ಈ ವಿಷಯದಲ್ಲಿ ಒಂದು ಕಾನೂನಿನ ವಿಚಾರ ಆಗಿರ್ಬೋದು, ಇನ್ನೇನೋ ಆಗಿರ್ಬೋದು, ಇದು ಮುಂದುವರಿತಾನೆ ಹೋಗುತ್ತೆ. ಈಗಿನ ಕೇಸ್ ಆಫ್ ಕೆ ಎ ಟಿಯಲ್ಲಿ ಪ್ರಕರಣ ನಡೀತಾ ಇದೆ. ನಾಳೆ ಹೈಕೋರ್ಟ್ಗೂ ಕೂಡ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳು ಅಪ್ರೋಚ್ ಮಾಡ್ಬೋದು, ಮಾಡ್ತಾರೆ ಕೂಡ ನ್ಯಾಯ ಸಿಕ್ಕಿಲ್ಲ ಅಂದರೆ. ಅಗೇನ್ ಇದು ಫಲಿತಾಂಶ ಬಂದರೂ ಕೂಡ ಫಲಿತಾಂಶಕ್ಕೆ ತಡೆ, ಅದಕ್ಕೆ ತಡೆ ಅಂತ ಈ ವಿಷಯದಲ್ಲಿ ಕಂಪ್ಲೀಟ್ ಆದಂಥ ಒಂದು ಪ್ರೊಸೆಸ್ ಮುಗಿಯೋದಕ್ಕೆ ತುಂಬ ಡಿಲೇ ಆಗುತ್ತೆ. ಇದನ್ನು ಕೆ ಪಿ ಎಸ್ ಸಿ ಅವರು ತಪ್ಪನ್ನು ಮಾಡದೆ ಪ್ರಶ್ನೆ ಪತ್ರಿಕೆಯನ್ನು ಸರಿಯಾಗಿ ಸಿದ್ಧಪಡಿಸಿ ಯಾವುದೇ ಒಂದು ಲೋಪದೋಷಗಳಾಗದೇ ಇರುವಂತೆ ಪ್ರಶ್ನೆ ಪತ್ರಿಕೆ ಮಾಡಿ ಪರೀಕ್ಷೆಯನ್ನು ನಡೆಸ್ಬಿಟ್ಟಿದ್ರೆ ಇವತ್ತು ಇಷ್ಟೆಲ್ಲ ಅವಾಂತರಗಳಾಗೋದಕ್ಕೆ ಸಾಧ್ಯತೆ ಇರಲಿಲ್ಲ. ಇವತ್ತು ಆಲ್ರೆಡಿ ನಮ್ಮ ಇನ್ಸೈಟ್ ಇನ್ಸೈಟ್ I A ಎಸ್ನ ಮುಖ್ಯಸ್ಥರು ವಿನಯ್ ಕುಮಾರ್ ಸರ್ ಕೂಡ ಒಂದು ಟ್ವೀಟ್ ಮಾಡಿದ್ದಾರೆ. ಆ ಟ್ವೀಟಲ್ಲಿ ಅವರು ಕಂಪ್ಲೀಟಾಗಿ ಹೇಳಿದ್ದಾರೆ, ಕೆ ಪಿ ಎಸ್ ಸಿದಿ ಆಗಬೇಕಾಗಿರುವಂಥ ಸುಧಾರಣೆಗೆ ಒಂದು ಬಹುದೊಡ್ಡ ವಿದ್ಯಾರ್ಥಿ ಚಳುವಳಿ ಅನ್ನೋದು ಆಗಬೇಕಿದೆ. ಆ ವಿದ್ಯಾರ್ಥಿ ಚಳುವಳಿ ಕೇವಲ ವಿದ್ಯಾರ್ಥಿಗಳನ್ನೇ ಒಳಗೊಂಡಂತೆ ಆಗಬೇಕು. ಕಾರಣ ಯಾರಿಗೆ ಹೊಟ್ಟೆ ಹಸ್ತಿರುತ್ತೋ ಅವರೇ ಊಟ ಮಾಡಬೇಕು. ಹಾಗೆ ಇಲ್ಲಿ ಯಾರಿಗೆ ಸಮಸ್ಯೆ ಆಗಿದೆಯೋ ಅವರೇ ಹೋರಾಟ ಮಾಡಬೇಕು. ಅದರ ಬದಲಾಗಿ ನಾವು ಬೇರೆಯವರನ್ನ ಒಂದು ಸಪೋರ್ಟ್ ತಗೊಳ್ತೀವಿ, ಇನ್ನೇನೋ ರಾಜಕೀಯ ವಿಷಯವನ್ನು ತೆಗೆದುಕೊಳ್ತೀವಿ ಅಂದರೆ ಅದು ಖಂಡಿತವಾಗಿಯೂ ಪಾಸಿಬಲ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಈಗ ಮೊನ್ನೆ ನಡೆದ ಹೋರಾಟದಲ್ಲಿ ಒಬ್ಬ ಅಭ್ಯರ್ಥಿ ಈ ವಿಷಯದ ಬಗ್ಗೆ ಧ್ವನಿ ಎತ್ತಾನೆ. ಯಾವಾಗ ಸರ್ಕಾರ ಈ ವಿಷಯದಲ್ಲಿ ನಮಗೆ ಐದು ಜನ ಬಂದು ಮಾತಾಡಿ ವಿದ್ಯಾರ್ಥಿ ಪ್ರತಿನಿಧಿಗಳು ಅಂತ ಹೇಳಿದಾಗ ಕೇವಲ ಪರೀಕ್ಷೆ ಬರೆದ್ರು ಐದೇ ಜನನ, ಇಲ್ಲಿ ಸಾವಿರಾರು ಜನ ಅಭ್ಯರ್ಥಿಗಳು ಬಂದಿದ್ದಾರೆ ಹೋರಾಟಕ್ಕೆ. ಯಾಕೆ ಸರ್ಕಾರ ಓಟ್ ಕೇಳುವಾಗ ಮನೆಗೆ ಬಂದು ಓಟ್ ಕೇಳೋ ಜನಪ್ರತಿನಿಧಿಗಳು ತಮ್ಮ ನಮಗೆ ಸಮಸ್ಯೆ ಆದಾಗ ಅವ್ರ ಹತ್ರ ಕರೆಸ್ಕೊಳ್ತಾರೆ, ಹಾಗೆ ಹೀಗೆ ಅಂತ ಒಬ್ಬ ಅಭ್ಯರ್ಥಿಯಲ್ಲಿ ಪ್ರಶ್ನೆ ಮಾಡ್ತಾನೆ. ಖಂಡಿತವಾಗಿಯೂ ನಿಜವಾಗಲೂ ಆತ ಮನಸ್ಸಿನ ಆಳದಲ್ಲಿದ್ದಂಥ ಮಾತುಗಳು ಇನ್ನೂ ಅದೆಷ್ಟೋ ಜನ ಅಭ್ಯರ್ಥಿಗಳ ಮನಸ್ಸಲ್ಲಿ ಕೂಡ ಇರುತ್ತೆ.
ಕಾರಣ ಇಷ್ಟೇ, ಸಮಸ್ಯೆ ಆದಾಗ ಸರ್ಕಾರ ಸ್ಪಂದಿಸುವ ರೀತಿ, ಅದು ವಿಶೇಷವಾಗಿ ವಿದ್ಯಾರ್ಥಿಗಳ ಸಮಸ್ಯೆ ಅಂತಂದಾಗ ಎಷ್ಟು ಕ್ವಿಕ್ ಆಗಿ, ಎಷ್ಟು ವೇಗವಾಗಿ ಸ್ಪಂದಿಸಬೇಕು ಅಂತಂದರೆ ಅಭ್ಯರ್ಥಿಗಳು ಹೋರಾಟಕ್ಕೂ ಕೂಡ ಇಳಿಯದ ಇಳಿಯದ ರೀತಿಯಲ್ಲಿ ನೋಡ್ಕೊಳ್ಬೇಕು. ಅದು ಒಂದು ಜವಾಬ್ದಾರಿಯುತ ಸರ್ಕಾರ ಮತ್ತು ಜವಾಬ್ದಾರಿಯುತ ನೇಮಕಾತಿ ಸಂಸ್ಥೆಯ ಕರ್ತವ್ಯ. ಮನ್ಸಿಗೆ ಬಂದಂಗೆ ಯಾವಾಗಾದರೂ ಒಂದು ಪ್ರೆಸ್ ನೋಟ್ ಬಿಟ್ಕೊಂಡು ಅಲ್ಲಿ ಸಮಸ್ಯೆ ಆಗಿಲ್ಲ, ಇಲ್ಲಿ ಸಮಸ್ಯೆ ಆಗಿಲ್ಲ ಅಂತ ಹೇಳೋದು, ಹೆಲ್ಪ್ಲೈನಿಗೆ ಕಾಲ್ ಮಾಡಿದಾಗ ಬೇಕಾಬಿಟ್ಟಿಯಾಗಿ ಮಾತಾಡೋದು, ತಮ್ಮ ಮನಸ್ಸು ಬಂದಾಗ ಫಲಿತಾಂಶಗಳನ್ನ ಬಿಡೋದು, ಆಯ್ಕೆ ಪಟ್ಟಿಯನ್ನು ಹತ್ತತ್ತು ವರ್ಷದವರೆಗೂ ಕಾಯಿಸೋದು. ನಿನ್ನೆ ಅಷ್ಟೇ ಅಭ್ಯರ್ಥಿಗಳು ಆಯ್ಕೆ ಪಟ್ಟಿಗೋಸ್ಕರ ಮತ್ತೆ ಕೆ ಪಿ ಎಸ್ ಸಿ ಮುಂದೆ ಪ್ರೊಟೆಸ್ಟ್ ಮಾಡಿದ್ದಾರೆ. ಈ ರೀತಿ ಎಷ್ಟು ಅಂತ ಪ್ರೊಟೆಸ್ಟ್ಗಳು ಮಾಡೋದು ಅಭ್ಯರ್ಥಿಗಳು. ಸೊ ಇನ್ನಾದರೂ ಕೆ ಪಿ ಎಸ್ ಸಿ ಅನ್ನೋ ಒಂದು ಸಂಸ್ಥೆ ಸಂಸ್ಥೆಯಲ್ಲಿರ್ತಕ್ಕಂಥ ಭ್ರಷ್ಟರೆಲ್ಲರೂ ಕೂಡ ಬದಲಾವಣೆಯಾಗಿ ಒಂದು ಹೊಸ ಅಧಿಸೂಚನೆಯಾಗಿ ಒಂದು ಚೆನ್ನಾಗಿ ಪರೀಕ್ಷೆ ನಡೆದರೆ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳನ್ನು ರಾಜ್ಯಕ್ಕೆ ನೀಡುವಂಥ ಸಂಸ್ಥೆ ಕೆ ಪಿ ಎಸ್ ಸಿ ಆಗಬೇಕು ಅನ್ನೋದು ನಮ್ಮೆಲ್ಲರ ಅಭಿಪ್ರಾಯ. ಧನ್ಯವಾದಗಳು.